ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಅರಿವಿನ ದರ್ಶನ ಅಥವಾ ಶುದ್ಧ ಚೈತನ್ಯ ದರ್ಶನ ಮಾಡೋದು ಹೇಗೆ ಎಂಬ ವಿಚಾರ ಮಾಡೋಣ. ಅಂದರೆ ಈಗ ನಾವು ಆತ್ಮದರ್ಶನ ಅಂತ ಕೇಳಿದ್ದೀವಿ, ಅರಿವಿನ ದರ್ಶನ ಅಥವಾ ಬ್ರಹ್ಮ ದರ್ಶನ, ಹೀಗೆ ನಾನಾ ರೀತಿಯ ಪದಗಳಲ್ಲಿ ಕರಿತೀವಿ ನಾವು. ಈ ದರ್ಶನ ಅಥವಾ ಸತ್ಯ ದರ್ಶನ ಅದು ಹೇಗೆ ಸಾಧ್ಯ, ಅದರ ಬಗ್ಗೆ ವಿಚಾರ ಮಾಡೋಣ. ನೋಡಿ, ಈ ಸತ್ಯ ದರ್ಶನ ಅಥವಾ ಅರಿವಿನ ದರ್ಶನ ಈ ಮನುಷ್ಯ ಎಂಬ ಜೀವಿಗೆ ನಾನು ಜೀವ ಎಂಬ ಭ್ರಾಂತಿಯಲ್ಲಿ ಜೀವಿಸ್ತಾ ಇದ್ದೇನೆ. ನಾನು ದುಃಖಿ, ನಾನು ಸುಖಿ, ನನಗೆ ಆಸೆಗಳಿದ್ದಾವೆ, ಅನಿಸಿಕೆಗಳಿದ್ದಾವೆ, ಇಚ್ಛೆಗಳಿದ್ದಾವೆ, ಕರ್ಮಗಳಿದ್ದಾವೆ, ಕರ್ಮಫಲ ಇದೆ, ಸಾವು ಇದೆ, ದುಃಖ ಇದೆ, ಅವಮಾನ ಇದೆ, ಎಲ್ಲವೂ ಇದೆ. ಈಗಿರುವನಿಗೆ ಸತ್ಯದರ್ಶನ ಯಾಕೆ ಸಾಧ್ಯ? ಲಾಭ ನಷ್ಟಗಳು ಇದ್ದಾವೆ, ಸೋಲು ಗೆಲುವಿದೆ, ಜೀವನ ಉದ್ದಕ್ಕೂ ಹೋರಾಟ ಹೋರಾಟ ಇದ್ದೇ ಇರುವಾಗ ಇವನಿಗೆ, ಈ ಜೀವ ಎಂಬುವ ವ್ಯಕ್ತಿಗೆ ಅಥವಾ ಜೀವಿಗೆ, ಅವನಿಗೆ ಈ ಅರಿವಿನ ದರ್ಶನ ಅಥವಾ ಆತ್ಮದರ್ಶನ ಅಥವಾ ಬ್ರಹ್ಮದರ್ಶನ ಅನುಭವ ಹೇಗೆ ಸಾಧ್ಯ ಎಂಬ ಪ್ರಶ್ನೆಗೆ ನಾವು ವಿಚಾರ ಮಾಡೋಣ. ನೋಡಿಯಪ್ಪ, ಇಲ್ಲಿ ತಿಳಿಬೇಕಾಗಿರೋ ಮುಖ್ಯವಾದ ವಿಚಾರ ಏನಂದರೆ, ಇಲ್ಲಿವರೆಗೂ ನಾನು ಅದು ಇದು ಅಂತ ಅನಿಸಿಕೆಗಳಲ್ಲಿ ಏನು ಹೇಳಿದ್ವೋ ಜೀವಿಯ ದೃಷ್ಟಿಕೋನದಲ್ಲಿ, ಅದು ಎಷ್ಟರ ಮಟ್ಟಿಗೆ ಸತ್ಯ ಅಥವಾ ನಿಜ ನಾವು ಎಂದು ಪ್ರಶ್ನೆ ಮಾಡ್ಕೊಬೇಕು. ನೋಡಿಯಪ್ಪ, ನೀನು ಜೀವಿ ಅಂತೀಯಲ್ಲ, ಜೀವಿ ಅಂದರೆ ಯಾರು? ಮತ್ತು ನೀ ಸುಖ ದುಃಖಗಳನ್ನ ಎಲ್ಲೇ ಅನುಭವಿಸ್ತಾ ಇದೀಯಾ? ಪ್ರಪಂಚದಲ್ಲಿ ಅಲ್ವಾ? ಆ ಪ್ರಪಂಚ ಎಂಬುದು ನಿಜನಾ? ಪ್ರಪಂಚ ಎಂಬುದು ಎಷ್ಟು ಪ್ರಪಂಚ ನಿನ್ನಲ್ಲಿದೆ ಮತ್ತು ಯಾರಿಗಿದೆ ಮತ್ತು ಹೇಗಿದೆ? ಏನಾದರೂ ಒಂದು ವಿಚಾರ ಮಾಡಿದ್ದೀರಾ? ನಾನು ಜೀವ ಅಂತೀರಾ, ಮತ್ತು ನೀನು ನಿನ್ನನ್ನು ನೀನು ಏನು ಅಂತ ಅನಿಸಿಕೆಯಲ್ಲಿ ಅಂದ್ಕೊಂಡಿದೀಯಾ? ನೀನೇ ಅಂದ್ಕೊಂಡಿದೆಯೋ ಅಥವಾ ನಿನ್ನನ್ನು ಹೀಗೆ ಹಾಗೆ ಅಂತ ಸಮಾಜ ಗುರುತಿಸಿದೆಯೋ ಮತ್ತು ಇನ್ನೊಂದು ಗುರುತಿಸಿದೆಯೋ? ಈ ಎಲ್ಲ ಪ್ರಶ್ನೆಗಳನ್ನು ಮಾಡಿಕೊಳ್ಬೇಕಾಗಿದೆ. ಮತ್ತು ನಿಜವಾಗಲೂ ನಾನು ಅಂತೀಯಲ್ಲ, ಅದು ಯಾವ ನಾನು ಅಂತ ನೀವು ವಿಚಾರ ಮಾಡಬೇಕು. ಅಷ್ಟೇ ಅಲ್ಲ, ನೀವು ನನಗೆ ಈ ಪ್ರಪಂಚ ತುಂಬ ಸುಖಮಯವಾಗಿದೆ ಅಥವಾ ದುಃಖಮಯವಾಗಿದೆ ಅಂತ ನಿಮ್ಮ ಎಲ್ಲ ಅನುಭವಗಳು ಪ್ರಪಂಚದ ಆಧಾರಿತವಾಗಿಯೇ ಕಾಣ್ತಿದೆಯಲ್ಲ, ಅದು ಯಾವ ಪ್ರಪಂಚ? ನಿಮ್ಮಲ್ಲಿ ಎಷ್ಟು ಪ್ರಪಂಚ ಗೋಚರ ಆಗ್ತಿವೆ ಅಂತ ಏನಾದರೂ ಪ್ರಶ್ನೆ ಮಾಡ್ಕೊಂಡಿದ್ದೀರಾ? ನೋಡಿ, ನಿಮ್ಮಲ್ಲಿ ಎಚ್ಚರವಾದ ಪ್ರಪಂಚ ಒಂದಾದರೆ ಕನಸಿನ ಒಂದು ಪ್ರಪಂಚ ಒಂದು, ಒಟ್ಟಾರೆ ಎರಡು ಪ್ರಪಂಚದಲ್ಲಿ ನಿಮ್ಮ ಅನುಭವಗಳು ಇದ್ದೇ ಇರುತ್ತೆ. ಈಗಿರುವ ಈ ಎರಡು ಪ್ರಪಂಚದಲ್ಲಿ ಯಾವುದು ನಿಮಗೆ ಸತ್ಯ, ಅಥವಾ ಯಾವ ಎರಡು ಪ್ರಪಂಚದಲ್ಲಿ ಯಾವುದು ನಿಮಗೆ ಕಾಟ, ಅಥವಾ ಯಾವುದು ನಿಮಗೆ ಅಸತ್ಯ, ಏನಾದರೂ ಪ್ರಶ್ನೆ ಮಾಡ್ಕೊಂಡಿದ್ದೀರಾ? ಎಚ್ಚರವಾದ ವ್ಯವಸ್ಥೆ ಅಥವಾ ಎಚ್ಚರ ಪ್ರಪಂಚನ ಸತ್ಯ ಅಂತ ಹೇಳ್ತಾ ಇದ್ದೀರಾ, ಕನಸಿನ ಪ್ರಪಂಚ ಮಿಥ್ಯ ಸುಳ್ಳು ಅಂತಿದ್ದೀರಾ. ಅದು ಹೇಗೆ ಕನಸಿನ ಪ್ರಪಂಚ ಹೇಗೆ ಮಿಥ್ಯ ಆಗುತ್ತೆ, ಎಚ್ಚರ ಪ್ರಪಂಚ ಹೇಗೆ ಸತ್ಯ ಆಗುತ್ತೆ ಅಂತ ಹೇಳಿದಾಗ, ನೀವು ಎಚ್ಚರ ಪ್ರಪಂಚಕ್ಕೆ ಬಂದಾಗ ಕನಸಿನ ಪ್ರಪಂಚ ಮಿಥ್ಯ ಆಗುತ್ತೆ. ಎಚ್ಚರ ಪ್ರಪಂಚದಲ್ಲಿರುವಾಗ ಎಚ್ಚರವೇ ಸತ್ಯ ಆಗುತ್ತೆ. ಕನಸಿನ ಪ್ರಪಂಚದಲ್ಲಿ ಅನುಭವವನ್ನು ಅನುಭವಿಸ್ತಾ ಇರುವಾಗ ಕನಸಿನ ಪ್ರಪಂಚ ಸತ್ಯ ಆಗುತ್ತೆ. ಹೀಗಿರುವಾಗ ಎರಡು ಪ್ರಪಂಚಗಳು ಆಗ ಅದರದರ ಅವಸ್ಥೆಗೆ ತಕ್ಕಾಗೆ ನಿಮಗೆ ಸತ್ಯ ಅಂತ ಅನಿಸಿಕೆ ಮಟ್ಟದಲ್ಲಿ ಅನ್ನಿಸ್ತಾ ಇದೆ. ಹೀಗಿರುವಾಗ ನಿಜವಾದ ನಾನು ಎಚ್ಚರದ ಪ್ರಪಂಚದ ಅನುಭವಿಸ್ತಿದ್ದೇನೆ ನಾನು, ಅಥವಾ ಕನಸಿನ ಪ್ರಪಂಚದಲ್ಲಿ ಇರುವವ ನಾನು ಎಂಬ ಪ್ರಶ್ನೆ ಮಾಡಿದಾಗ, ಎರಡು ಏನು ಅಂದರೆ ಎರಡು ಒಂದು ಕಲ್ಪಿತ ವ್ಯವಸ್ಥೆ, ಎರಡು ಕಲ್ಪಿತ. ಈ ಎರಡು ಕಲ್ಪಿತದಲ್ಲಿ ನಿಜವಾದ ನಾನು ಯಾರು, ನಿಜವಾದ ನಾನು ಯಾರು, ಮತ್ತು ಅದು ಗಾಢ ನಿದ್ರೆಯಲ್ಲಿ ಇರುವವನು ಯಾರು? ಎಚ್ಚರವೂ ಇಲ್ಲ, ಕನಸಿಲ್ಲ, ಅಲ್ಲಿ ಇರುವವನು ಯಾರು? ಅರಿವು, ಸಾಕ್ಷಿ, ಆ ಶುದ್ಧ ಚೈತನ್ಯ ಅಥವಾ ಬ್ರಹ್ಮ ಸ್ವರೂಪದ ಆನಂದ. ಆ ನಿಜವಾದ ತತ್ವದಲ್ಲಿ ನಾನು ಅರಿವು ಅಂತ ಅನುಭವ ಬಂದಾಗ ನಿಮಗೆ ಎಚ್ಚರ ವ್ಯವಸ್ಥೆ ಅನ್ನೋದು ಒಂದು ಕೇವಲ ಅರಿವಿನಿಂದ ಕೂಡಿರುವ ಒಂದು ಆಟ ಅಥವಾ ಅರಿವಿನಿಂದ ಕೂಡಿರುವ ಒಂದು ಅವಸ್ಥೆ, ಎಚ್ಚರ ಎಂಬುದು ಅವಸ್ಥೆ. ಎಚ್ಚರ ಅವಸ್ಥೆಯಲ್ಲಿ ಈ ಅಂತಃಕರಣ ಅದರಲ್ಲಿರುವ ನಾನು ಎಂಬ ವೃತ್ತಿ, ಆ ವೃತ್ತಿಯಿಂದ ಮನಸ್ಸು, ಬುದ್ಧಿ, ಇಂದ್ರಿಯಗಳು, ಪ್ರಪಂಚ ಮುಖಾಂತರ ಆ ಜ್ಞಾತೃ ಜ್ಞೇಯ ಅಂದರೆ ಕರ್ತೃತ್ವ, ಜ್ಞಾತೃತ್ವ, ಭೋಗತ್ವ ಅನ್ನೋ ಭಾವ, ಆ ಭಾವಗಳು ಮನಸ್ಸಿನಲ್ಲಿ ಮೂಡಿಬಿಡುತ್ತೆ. ಆಗ ನಾನು ಜೀವ ಎಂಬ ಭಾವ ಮೂಡಿ ಬಂದಾಗ ನಾನು ಆ ಎಚ್ಚರದಲ್ಲಿ ಬೆಳಗ್ತಿರೋ ಆ ಪ್ರಕಾಶಮಾನವಾಗಿರುವ ಆ ತನ್ನದೇ ಆದ ಸ್ವರೂಪ ಅರಿವು, ಅದು ಇರುವಿಕೆಯಾಗಿ ಇದ್ದಂಗೆ ಇದ್ದೇ ಇದೆ, ಅದು ಬೆಳಗ್ತಾನೆ ಇದೆ, ಅದರಲ್ಲಿ ಯಾವ ಬದಲಾವಣೆ ಇಲ್ಲ. ಆ ಅರಿವಿನಲ್ಲಿ ವೃತ್ತಿ, ಜ್ಞಾನ, ಕರ್ಮ, ಕರ್ಮಫಲಗಳು, ಆಸೆ, ಇಚ್ಛೆ, ದುಃಖ ಎಲ್ಲ ಭಾವನೆಗಳು ಬೆಳಗ್ತವೆ. ಹೀಗಿರುವಾಗ ನಾನು ಅಂದರೆ ಕರ್ತೃತ್ವನ ಇರುವ ನಾನಲ್ಲ, ಕರ್ತೃ ಜ್ಞಾತೃ ಭೋಕ್ತ ಎಲ್ಲ ಬಿಟ್ಟು ನಿತ್ಯ ಶುದ್ಧ ಬುದ್ಧ ಅರಿವಿನ ಸ್ವರೂಪ ನಾನು. ಆ ನಾನು ಎಂಬುದು ನನಗೆ ಮಾತ್ರ ಅಲ್ಲ, ವ್ಯಕ್ತಿ ನಾನು ಅಲ್ಲ, ಅದು ಒಟ್ಟಾರೆ ಇರುವ ಒಂದು ಅರಿವಿನ ಸ್ವರೂಪಕ್ಕೆ, ಅರಿವಿನ ಸ್ಥಿತಿಗೆ ಅದು ಆ ಪರಬ್ರಹ್ಮ ಸ್ವರೂಪ. ಆ ಅರಿವಿನಲ್ಲಿ ಬೆಳಗ್ತಾ ಇದೆ ಈ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳೆಲ್ಲವೂ. ಹೀಗಿರುವಾಗ ನಾನು ಯಾವ ನಾನು? ಕಲ್ಪಿತವಾದ ನಾನು ಬಿಟ್ಟೋದಾಗ ಇರುವಿಕೆ ಸದಾ ಇರುತ್ತದೆ. ಕಲ್ಪಿತ ಇದ್ದರೆ ಅದು ಯಾವ ಕಲ್ಪಿತ? ಅರಿವಿನಿಂದ ಬಂದಿರೋ ಒಂದು ವೃತ್ತಿ. ಆ ವೃತ್ತಿಯೂ ಸಹ ಅರಿವೇ ಆಗಿರುವಾಗ ನಾವು ಅಲ್ಲಿ ಜ್ಞಾನ ಮತ್ತು ಅಜ್ಞಾನ, ಬಂಧನ, ಮುಕ್ತಿ ಎನ್ನುವ ಪ್ರಶ್ನೆಯೂ ಇಲ್ಲ. ಯಾಕಂದರೆ ಎಲ್ಲವೂ ಸರ್ವವು ಅರಿವಿನ ಸ್ವರೂಪವೇ ಆಗಿರುವಾಗ ನಾವು ಅಲ್ಲಿ ಬೇರ್ಪಡಿಸೋಕ್ಕಾಗಲಿ ಅಥವಾ ಅದನ್ನು ಅರಿವನ್ನೇ ಗುರುತಿಸೋಕ್ಕಾಗಲಿ ಯಾವ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಎಲ್ಲವೂ ಆ ಪ್ರಕಾಶಮಾನವಾದ ಅರಿವಿನ ಸ್ವರೂಪ ಎಚ್ಚರ ಅವಸ್ಥೆಯಲ್ಲೂ ಬೆಳಗ್ತಾಯಿದೆ, ಕನಸಿನ ಅವಸ್ಥೆಯಲ್ಲೂ ಬೆಳಗ್ತದೆ. ಎಚ್ಚರ ಕನಸು ಇಲ್ಲದೆ ತನ್ನ ತಾನಾಗಿ ಸ್ವಯಂ ಸಿದ್ಧವಾಗಿ ಆ ಸುಷುಪ್ತಿ ಸ್ವರೂಪವಾಗಿ ಆ ಗಾಢನಿದ್ರೆಯಲ್ಲಿ ತಾನೇ ತಾನಾಗಿ ಇರುವಿಕೆಯಾಗಿ ಕಂಡುಬರ್ತಾ ಇರೋ ಅನುಭವ ಗಾಢನಿದ್ರೆ. ಹೀಗಿರುವಾಗ ಆ ಅದ್ವಿತೀಯ ಚೈತನ್ಯ ಪರಬ್ರಹ್ಮ ಸ್ವರೂಪ ಅದು ಏಕಮಾತ್ರ ಸತ್ಯ. ಅದೇ ಜ್ಞಾನ, ಇದೇ ಸಿದ್ಧಿ, ಇದೇ ಅರಿವಿನ ದರ್ಶನ, ಇದೇ ಸತ್ಯ ದರ್ಶನ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.